ಎಸ್ಕೆ ನ್ಯೂಸ್ ಮುಳಬಾಗಿಲು ಡಿಜಿಟಲ್ ಸುದ್ದಿವಾಹಿನಿಗೆ ಸ್ವಾಗತ ಎಲ್ರಿಗೂ ಆ ಮಾಡಿ ಎಲ್ರಿಗೂ ಒಂದು ಗುರುವಾರ ಜನತೆಗೆ ಆದ್ಯತೆ

పలి పల్ల్యోపత్మ్మ నూర హత్య కర్కమోత్సవత్తు కర్గద ప్రయక్త జాత్ర పల్లకి కార్యక్రమం బహా విజృంభణ అదే తర ఈ వర్ష ఇజృంభణిందే ವರ್ಷ ವರ್ಷ ಬರ್ತಾ ಇದ್ದೀನಿ ನಾನು ಮೂರು ವರ್ಷಗಳಿಂದ ಸತತವಾಗಿ ಬಂದಿದ್ದೀನಿ ಇದು ನಾಲ್ಕನೇ ವರ್ಷ ಈ ವರ್ಷ ಬಹಳ ಆ ತಾಯಿ ಬಹಳ ಸುಂದರತೆ ಸುಂದರವಾಗಿ ಕಾಣ್ತಾ ಇದ್ದಾರೆ ಅಂದ್ರೆ ಈ ತಾಲೂಕು ಸುಂದರವಾಗಿ ಹಾಗೂ ಉತ್ತಮವಾಗಿ ಮಳೆ ಮಳೆ ಬೆಳೆ ಎಲ್ಲ ಆಗಿ ಉತ್ತಮವಾಗಿ ಇರ್ತದೆ ಅಂತ ನನ್ನ ಅನಿಸಿಕೆ ಅದೇ ರೀತಿ ನಮ್ಮ ಅಣ್ಣವ್ರು ಹೇಳ್ತಾ ಇದ್ರು ಕೃಷ್ಣವರು ವರ್ಷಕ್ಕೂ ವರ್ಷಕ್ಕೂ ಆ ತಾಯಿ ಅಭಿವೃದ್ಧಿ ಆಗ್ತಾ ಇದಾರೆ ಆ ತಾಯಿ ನಮ್ದವ್ರು ಅಭಿವೃದ್ಧಿ ಆಗ್ತಾರೆ ಅದೇ ರೀತಿ ಆ ತಾಯಿ ವರ್ಚಸ್ಸಿಂದ ಎಲ್ಲ ನಮ್ಮ ಮುಳಭಾಗಲಲ್ಲಿ ಒಳ್ಳೇದಾಗ್ತಾ ಇದೆ ಅಂತ ಹೇಳ್ತಾ ಇದ್ದಾರೆ ಆ ತಾಯಿ ಇನ್ನೂ ಎಲ್ಲ ಎಲ್ಲರಿಗೂ ಆರೋಗ್ಯ ಭಾಗ್ಯ ಎಲ್ಲ ಕೊಟ್ಟು ಒಳ್ಳೇದ್ ಮಾಡ್ಲಿ ಅಂತ ಹೇಳ್ತಾ ನನ್ನ ಮಾತನ್ನ ಮುಗಿಸ್ತಾ ಇದ್ದೀನಿ ಈ ಒಂದು ಶುಭ ಸಂದರ್ಭದಲ್ಲಿ ಈಗಾಗಲೇ ನಮ್ಮ ದೇಶದ ಸೈನಿಕರು ಅಲ್ಲಿ ನಮ್ಮ ದೇಶವನ್ನು ರಕ್ಷಣೆ ಮಾಡೋದಕ್ಕೆ ಹೋರಾಡ್ತಾ ಇದ್ದಾರೆ ಆ ಪಾಕಿ ಪಾಕ್ ಪಾಕಿಸ್ತಾನದವರು ಏನು ಈ ವಂಚನೆ ಕೆಲಸ ಮಾಡ್ತಾ ಇದಾರೆ ಅವ್ರನ್ನ ಸದ್ಯಗಳ ಕೆಲಸನ ಮಾಡ್ತಾ ಇದಾರೆ ನಮ್ಮ ಸೈನಿಕರು ಅವರಿಗೆ ನಾವು ಯಾವಾಗ್ಲೂ ಕೃತಜ್ಞತೆಯಿಂದ ಇರಬೇಕು ನಮ್ಮ ದೇಶವನ್ನ ಇವತ್ತು ಯಾರಾದ್ರೂ ರಕ್ಷಣೆ ಮಾಡ್ತಾ ಇದ್ದಾರೆ ಅಂದ್ರೆ ಸೈನಿಕರು ಸೈನಿಕರಿಗೆ ಫಸ್ಟ್ ನಮ್ಮ ಸೆಲ್ಯೂಟ್ ಅನ್ನು ಕೊಡಬೇಕಂತ ಈ ಸಂದರ್ಭದಲ್ಲಿ ತಿಳ್ತೇನೆ ಜೈ ಹಿಂದ್ ಜೈ ಭಾರತ್ ಮಾತಾಡ ಮೊದಲ ಬಾರಿಗೆ ಮುಳುಭಾಗ ಪ್ರಸಿದ್ಧ ದೇವತೆ ಆಗಿರ್ಬೇಕಂತ ದ್ರೌಪದಿಯಮ್ಮ ದೇವಿಗೆ ಹೇಳ್ತಾ ಈ ದೇಶವನ್ನ ಕರೆಯನ್ನ ನೆನೆಸ ಜೈ ಜವಾನ್ ಜೈ ಜವಾನ್ ಜೈ ಜವಾನ್ ಇವತ್ತು ಮುಳುಗಿನ ಒಂದು ತಾಲೂಕುಗಳಲ್ಲಿ ಬಹಳ ಖುಷಿಯನ್ನ ತಂದುಕೊಡ್ತಕ್ಕಂತ ಒಂದು ದಿನ ಪ್ರತಿಯೊಂದು ವರ್ಷದಂತೆ ನಮ್ಮ ಪಲ್ಲಿಗಳ ಮಾಲದ ಲೌಪದಮ್ಮ ದೇವಿಯ ಒಂದು ಉತ್ಸವ ನಡ್ಕೊಂಡು ಬರ್ತಾ ಇದೆ ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮ ಸಮಾಜ ಸೇವಕರು ಮೂರಾವೇ ತಾಲೂಕಿನ ಒಂದು ಆಚಾರತಕ್ಕಂತ ಸನ್ಮಾನ್ಯ ಶ್ಯಾಮೇಳ ಈ ಒಂದು ವೇದಿಕೆಯನ್ನು ಆಲಂಕರಿಸಿದ್ದಾರೆ ಅವರಿಗೆ ಸಾಧನವನ್ನು ತೋರುತ್ತೀತಿಯಲ್ಲಿ ಈ ಒಂದು ಸನ್ಮಾನಗಳನ್ನ ಸಾಧಿಸ್ತಾ ಇವತ್ತು ಮೂರವರ ಒಂದು ತಾಲೂಕಿನಲ್ಲಿ ಸುಮಾರು ನಾಲ್ವತ್ತೈದು ವರ್ಷಗಳಿಂದ ಸಮಾಜ ಸೇವೆ ಕಾರ್ಯಕ್ರಮಗಳನ್ನ ಮಾಡಿಕೊಂಡು ಬರ್ತಾ ಇರ್ತಕ್ಕಂಥ ನಮ್ಮ ಶ್ಯಾಮೇಳನವರು ಈ ಪನ್ನೆರಡ ಪಾಲ್ಯದ ದ್ರೌಪದ ರೇವಿಯ ಕಾರ್ಯಕ್ರಮಕ್ಕೆ ತನ್ನ ಮನವತನ ಎಲ್ಲ ಈ ವರ್ಷ ನಾಲ್ಕನೇ ವರ್ಷ ಆದ ಒಂದು ಮನೋರಂಜನಾ ಕಾರ್ಯಕ್ರಮ ಅವರು ಆರಂಭಿಕರಾಗಿದ್ದರೆ ಈ ಒಂದು ಕಾರ್ಯಕ್ರಮವನ್ನ ನಮ್ಮ ಐಡಿಯಾ ಮುನ್ನೋ ನಾಯಕತ್ವ ಅವರು ನಮ್ಮ ತಿರುಮಲೆ ಗಣೇಶನ ಒಂದು ಆಶೀರ್ವಾದ ಹಾಗೆ ಆಂಜನೇಯ ಸ್ವಾಮಿ ಆಶೀರ್ವಾದ ಅದೇ ರೀತಿಯಲ್ಲಿ ಮುಲ್ಬಾಗ ತಾಲೂಕಿನ ಸಮಸ್ತ ನಾಗರಿಕರ ಒಂದು ಆಶೀರ್ವಾದ ಅವರ ಮೇಲೆ ಇಲ್ಲಿ ಮುಂದಿನ ದಿನಗಳಲ್ಲಿ ನಮ್ಮೆಲ್ಲರ ಸೇವೆಯನ್ನ ಮಾಡ್ತಕ್ಕಂತ ಒಂದು ಆಶೀರ್ವಾದ ಆ ದೇವರಲ್ಲಿ ಕಲ್ಪಿಸುತ್ತೇವೆ ಅಂತಕ್ಕಂಥ ಮಾತನ್ನು ಹೇಳ್ತಾ ಮತ್ತೊಮ್ಮೆ ನಮ್ಮ ಸಾಮಣ್ಣನ